ಭಾರತೀಯ ಆದಿಮ ಜಾತಿ ಸೇವಕ ಸಂಘ ರಾಣೆಬೆನ್ನೂರು. ಇಲ್ಲಿ ಅನುದಾನಿತ ಪ್ರೌಢಶಾಲೆ ಮತ್ತು ಕಾಲೇಜುಗಳಿಗೆ, ಪದವಿ ಪೂರ್ವ ಕಾಲೇಜುಗಳಿಗೆ ಇಲ್ಲಿ ಉಪನ್ಯಾಸಕ ಹುದ್ದೆ ಮತ್ತು ಶಿಕ್ಷಕ ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಈಗ ನಾವು ನೋಡಿ, ಇಲ್ಲಿ ವಾಂಟೆಡ್ ಅಂದರೆ ಅನುದಾನಿತ ಪ್ರೌಢಶಾಲೆಗಳು ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಇಲ್ಲಿ ನೇಮಕಾತಿ ಇಲ್ಲಿ ನಡೆಯಲಿದೆ. ಭಾರತೀಯ ಆದಿಮ ಜಾತಿ ಸೇವಕ ಸಂಘ ರಾಣೆಬೆನ್ನೂರು SC ST ಆಡಳಿತ ಮಂಡಳಿ ಸಂಸ್ಥೆ ನಡೆಸುತ್ತಿರುವ BAJSS ಅನುದಾನಿತ ಪ್ರೌಢಶಾಲೆಗಳು ಮತ್ತು ಸ್ವತಂತ್ರ ಪದವಿ ಪೂರ್ವ ಕಾಲೇಜು. ಅಂದರೆ ಇದು ಭಾರತೀಯ ಆದಿಮ ಜಾತಿ ಸೇವಕ ಸಂಘ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯು SC ST ಆಡಳಿತ ಸಂಸ್ಥೆಯು ನಡೆಸುತ್ತಿದ್ದು, ಇಲ್ಲಿ ಅನುದಾನಿತ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಇಲ್ಲಿ ಶಿಕ್ಷಕ ಹುದ್ದೆ ಮತ್ತು ಉಪನ್ಯಾಸಕ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಂದಿರಾನಗರ, ರಾಣೆಬೆನ್ನೂರು ಇಲ್ಲಿನ ವಯೋಸಹಜ ನಿವೃತ್ತಿ ನಿಧನದಿಂದ ಖಾಲಿಯಾಗಿರುವ ಕೆಳಕಂಡ ಹುದ್ದೆಗಳನ್ನು ಮಾನ್ಯ ಹೈಕೋರ್ಟ್ ರೀಟ್ ಅರ್ಜಿ ಸಂಖ್ಯೆ ಇಲ್ಲಿ ಈ ಸಂಖ್ಯೆಯ ಪ್ರಕಾರ ಆ ಹುದ್ದೆಗಳಿಗೆ ಇಲ್ಲಿ ಮಾನ್ಯ ಕೋರ್ಟ್ನಿಂದ ಇವು ಏನಾಗಿದೆ, ಅರ್ಜಿಯನ್ನು ಅಂದ್ರೆ ಪರ್ಮಿಷನ್ನ ತೆಗೆದುಕೊಂಡಿದ್ದಾರೆ. ಈ ಹುದ್ದೆಗಳಿಗೆ ನಾವು ಭರ್ತಿ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿ. ಈ ಪ್ರಕಾರ ಈ ಕೆಳಗಂಡ ಖಾಲಿ ಹುದ್ದೆಗಳನ್ನು ತುಂಬಲಿದ್ದು, ಅರ್ಹ ಅಭ್ಯರ್ಥಿಗಳು ತಮ್ಮ ವಿದ್ಯಾರ್ಹತೆಯ ದಾಖಲೆಗಳೊಂದಿಗೆ ಅರ್ಜಿ ಸಲ್ಲಿಸಬಹುದು. ಆದ್ದರಿಂದ ಈ ಹುದ್ದೆಗಳು ಖಾಲಿ ಇರುವುದರಿಂದ ಈ ಪತ್ರಿಕಾ ಪ್ರಕಟಣೆ ಮಾಡಲಾಗಿದೆ. ಆದ್ದರಿಂದ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲು ನಾವು ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಂಡುಬರುವಂಥ ಹುದ್ದೆಗಳನ್ನು ನೋಡೋಣ. ಇಲ್ಲಿ ಅರ್ಥಶಾಸ್ತ್ರ ವಿಷಯ ಉಪನ್ಯಾಸಕರ ಸಂಖ್ಯೆ 1. ಇಲ್ಲಿ ವಿದ್ಯಾರ್ಹತೆ MA B.Ed. ಅಂದರೆ MA B.Ed ಅಂದರೆ ಇಲ್ಲಿ MAಯಲ್ಲಿ ಅವರು ಎಕನಾಮಿಕ್ಸ್ ವಿಷಯವನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಲೇಬೇಕು. ಇದು ಮೀಸಲಾತಿ SC ಅಂದರೆ ಪರಿಶಿಷ್ಟ ಜಾತಿಯವರಿಗೆ ಇದು ಮೀಸಲಾತಿಯಲ್ಲಿ ಕೋರಲಾಗಿದೆ. ಸಮಾಜಶಾಸ್ತ್ರ ಒಂದು ಹುದ್ದೆ, MA B.Ed ಕೂಡ ಇಲ್ಲಿ ಕೂಡ MAದಲ್ಲಿ ಸಮಾಜವನ್ನು ಐಚ್ಛಿಕ ವಿಷಯವನ್ನು ಅಧ್ಯಯನ ಮಾಡಿರಬೇಕು. ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ರಾಜ್ಯಶಾಸ್ತ್ರ ಇದು ಕೂಡ ಒಂದು ಹುದ್ದೆ. ಇಲ್ಲಿ MA B.Ed ಅದೇ ರೀತಿ ರಾಜ್ಯಶಾಸ್ತ್ರದಲ್ಲಿ ಐಚ್ಛಿಕ ವಿಷಯವನ್ನು ಅಧ್ಯಯನ ಮಾಡಿರಲೇಬೇಕು. ಇದು ಪರಿಶಿಷ್ಟ ಪಂಗಡದವರಿಗೆ ಅಂದರೆ ST ಅವರಿಗೆ ಇದು ಮೀಸಲಾತಿಯನ್ನು ನೀಡಲಾಗಿದೆ. ಹಾಗೂ ಹಿಂದಿ ಇದು ಒಂದು ಪೋಸ್ಟು, MA B.Ed. ಇವರು MAಯಲ್ಲಿ ಹಿಂದಿಯನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಲೇಬೇಕು. ಸಾಮಾನ್ಯ ಮಹಿಳೆ ಇಲ್ಲಿ ಮೊದಲ ಪ್ರಿಫರೆನ್ಸನ್ನು ನೀಡಲಾಗಿದೆ. ವಾಣಿಜ್ಯಶಾಸ್ತ್ರ ಒಂದು ಹುದ್ದೆ, M.Com ಮತ್ತು B.Ed category 1. ಭೂಗೋಳಶಾಸ್ತ್ರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಂದು ಹುದ್ದೆ, MA ಮತ್ತು B.Ed ಸಾಮಾನ್ಯ GM ಇವರಿಗೆ ಇಲ್ಲಿ ರಿಸರ್ವೇಷನ್ ನೀಡಲಾಗಿದೆ. ಇಲ್ಲಿ ಭೂಗೋಳಶಾಸ್ತ್ರದವರು ಮಾಸ್ಟರ್ ಡಿಗ್ರಿಯಲ್ಲಿ ಅವರು ಜಿಯೋಗ್ರಫಿಯನ್ನು ಅಧ್ಯಯನ ಮಾಡಿರಬೇಕು. ಅದ್ರ ಜೊತೆಗೆ B.Ed ಕೂಡ ಅವರು ಅಧ್ಯಯನ ಮಾಡಿರಲೇಬೇಕು. PE grade ದೈಹಿಕ ಶಿಕ್ಷಣ ಉಪನ್ಯಾಸಕರು ಕೂಡ ಇಲ್ಲಿ ಒಂದು ಹುದ್ದೆಯನ್ನು ಕರೆಯಲಾಗಿದೆ. ಅವರು ಕೂಡ MPEd ಇಲ್ಲಿ ಅವರು ಪೂರೈಸಬೇಕಾಗುತ್ತದೆ. ಸಾಮಾನ್ಯ ಇದು ಕೂಡ ಜನರಲ್ ಮೆರಿಟ್ ಅವರಿಗೆ ಇದು ಈ ಹುದ್ದೆಯನ್ನು ಮೀಸಲಾಗಿದೆ. ಹಾಗೂ ಬೋಧಕೇತರ ಸಿಬ್ಬಂದಿಗಳನ್ನು ಕೂಡ ಇಲ್ಲಿ ಅರ್ಜಿಗೆ ಆಹ್ವಾನಿಸಲಾಗಿದೆ. ನಾನ್ ಟೀಚಿಂಗ್ ಗ್ರೇಡ್ ಅಂದರೆ ಇಲ್ಲಿ ಉಪನ್ಯಾಸಕ ಹುದ್ದೆ ಅಲ್ಲದೆ ಇಲ್ಲಿ ಇದು ಬೋಧಕೇತರ ಸಿಬ್ಬಂದಿ ವರ್ಗಕ್ಕೂ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅಂದರೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಬೋಧಕೇತರ ಹುದ್ದೆಗಳಿಗೂ ಕೂಡ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಗ್ರಂಥಪಾಲಕರು ಒಂದು ಹುದ್ದೆ, ಇಲ್ಲಿ MA library ಆಗಿರಬೇಕು ಮತ್ತು ಇದು ಸಾಮಾನ್ಯ ಮಹಿಳೆಗೆ ಕೂಡ ಅದು GMನಲ್ಲಿ ಸಾಮಾನ್ಯ ಮಹಿಳೆಗೆ ಇಲ್ಲಿ ಮೀಸಲಾತಿಯನ್ನು ನೀಡಲಾಗಿದೆ. ಗುಮಾಸ್ತ ಅಂದರೆ ಕಂಪ್ಯೂಟರ್, ಅಂದರೆ ಗುಮಾಸ್ತ ಅಂದರೆ ಅವನಿಗೆ ಕಂಪ್ಯೂಟರ್ ನಾಲೆಜ್ ಇರಲೇಬೇಕು ಮತ್ತು ಇಲ್ಲಿ ಒಂದು ಹುದ್ದೆ, ಇಲ್ಲಿ ಯಾವುದೇ ಪದವಿಯನ್ನು ಅವರು ಪೂರೈಸಿರಲೇಬೇಕು. ಇದು ಕೂಡ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿಯನ್ನು ನೀಡಲಾಗುತ್ತಿದೆ. ದ್ವಿತೀಯ ದರ್ಜೆ ಸಹಾಯಕ SDC ಇದು ಒಂದು ಹುದ್ದೆ, ಎನಿ ಡಿಗ್ರಿ ಅಂದರೆ ಯಾವುದೇ ಪದವಿಯಲ್ಲಿ ಅವರು ವಿದ್ಯಾರ್ಥಿ ಹೊಂದಿರಬೇಕು. ಇದು ಸಾಮಾನ್ಯ ಅಂದರೆ ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ ಈ ಹುದ್ದೆಯನ್ನು ಮೀಸಲಿಡಲಾಗಿದೆ. ಸಹಾಯಕ ಒಂದು ಹುದ್ದೆ, ಎನಿ ಡಿಗ್ರಿ ಅಂದರೆ ಪದವಿಯಲ್ಲಿ ಅವರು ಅಧ್ಯಯನ ಮಾಡಿರಲೇಬೇಕು. ಇದು ಪರಿಶಿಷ್ಟ ಪಂಗಡದವರಿಗೆ, ST ಅವರಿಗೆ ಇದು ಮೀಸಲಾತಿ ನೀಡಲಾಗಿದೆ. ಸಿಪಾಯಿ ಒಂದು ಹುದ್ದೆ, SSLC category 1 ಹುದ್ದೆಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಸಿಪಾಯಿ ಒಂದು ಹುದ್ದೆ, SLC ಸಾಮಾನ್ಯ ಮತ್ತು ಗ್ರಾಮೀಣ ಪ್ರದೇಶ ಅಭ್ಯರ್ಥಿಗಳಿಗೆ ಮತ್ತು ರೂರಲ್ ಅಂದರೆ ಹಳ್ಳಿಯಿಂದ ಅಥವಾ ಅಂತಾರಲ್ಲ ಆ ಥರ ಅಭ್ಯರ್ಥಿಗಳಿಗೆ ಇಲ್ಲಿ ಮೀಸಲಾತಿಯನ್ನು ನೀಡಲಾಗಿದೆ. ಕಾವಲುಗಾರ ಒಂದು ಹುದ್ದೆ, ಅಂದರೆ ನೈಟ್ ಅಂದರೆ ಸೆಕ್ಯೂರಿಟಿ ಗಾರ್ಡ್ ಅಂತೀವಲ್ಲ ಆ ಥರ ಪೋಸ್ಟಿಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಅದು ಕೂಡ ಒಂದು ಹುದ್ದೆ, ಅವರು ಕೂಡ SLCಯನ್ನು ಇಲ್ಲಿ ಪಾಸಾಗಿರಬೇಕು. ಇಲ್ಲಿ ಕೆಟಗರಿ 2A ಅವರಿಗೆ ಇಲ್ಲಿ ಮೀಸಲಾತಿ ನೀಡಲಾಗಿದೆ. ಇದು ಭಾರತೀಯ ಆದಿಮ ಜಾತಿ ಸೇವಕ ಸಂಘ ರಾಣೆಬೆನ್ನೂರವರ ಪದವಿ ಪೂರ್ವ ಕಾಲೇಜಲ್ಲಿ ಕಂಡುಬರುವಂತಹ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಾಗಿರುತ್ತವೆ. ಅದೇ ರೀತಿಯಾಗಿ ಇಲ್ಲಿ ಪ್ರೌಢಶಾಲಾ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಕೂಡ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿವರ್ಗಕ್ಕೂ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಬೋಧಕ ಹುದ್ದೆಗಳು ಅಂದರೆ ಇಲ್ಲಿ ಹಿಂದಿ ಸಹ ಶಿಕ್ಷಕ ಒಂದು ಹುದ್ದೆ, ಅವರು ವಿದ್ಯಾರ್ಥಿ BA B.Ed ಅಂದರೆ ಹಿಂದಿಯಲ್ಲಿ ಅವರು ಅಂದರೆ ಡಿಗ್ರಿಯಲ್ಲೂ ಅವರು ಹಿಂದಿಯನ್ನು ಐಚ್ಛಿಕ ವಿಷಯವಾಗಿ ಅಧ್ಯಯನ ಮಾಡಿರಬೇಕಾಗುತ್ತದೆ ಮತ್ತು ಅದರ ಜೊತೆಗೆ B.Ed ಕೂಡ ಅವರು ಮಾಡಿರಲೇಬೇಕು. ಇದು ಮೀಸಲಾತಿ ಪರಿಶಿಷ್ಟ ಜಾತಿಯವರಿಗೆ ನೀಡಲಾಗಿದೆ. ಸಮಾಜ ವಿಜ್ಞಾನ ಸಹಶಿಕ್ಷಕ ಒಂದು ಹುದ್ದೆ, BA B.Ed ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಲ್ಲಿ ಮೀಸಲಾತಿ ನೀಡಲಾಗಿದೆ. ಗಣಿತ ಸಹಶಿಕ್ಷಕ ಒಂದು ಹುದ್ದೆ, BSc B.Ed ಪರಿಶಿಷ್ಟ ಪಂಗಡದವರಿಗೆ ಅಧ್ಯಯನ ಅಂದರೆ ಇವರು B.Edನಲ್ಲಿ PCM ಮೂಲಕ ಇವರು ಅಧ್ಯಯನ ಮಾಡಿರಲೇಬೇಕು. ಇದು ST ಸಮುದಾಯರಿಗೆ ಇಲ್ಲಿ ಮೀಸಲಾತಿ ನೀಡಲಾಗಿದೆ. ವಿಜ್ಞಾನ ಸಹಶಿಕ್ಷಕ ಒಂದು, BSc B.Ed ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು ಮಹಿಳೆಯರು ಕೂಡ ಇಲ್ಲಿ ಒಂದು ಮೀಸಲಾತಿಯನ್ನು ನೀಡಲಾಗಿದೆ. ಇವರು B.Edನಲ್ಲಿ CBZ ಸಬ್ಜೆಕ್ಟನ್ನು ಅಧ್ಯಯನ ಮಾಡಿರಬೇಕಾಗುತ್ತದೆ. ಈ ಹಿಂದಿ, ಸಮಾಜ ವಿಜ್ಞಾನ, ಗಣಿತ, ವಿಜ್ಞಾನ ಇವು ನಾಲ್ಕು ಪೋಸ್ಟುಗಳು ಯಾವ ಶಾಲೆಯಲ್ಲಿ ಕಂಡುಬರುತ್ತೆ ಅಂದರೆ BAGSS Ramappa Naikar ಪ್ರೌಢಶಾಲೆ, ಅಂತರವಳ್ಳಿ, ತಾಲೂಕು ರಾಣೆಬೆನ್ನೂರು ಅನುದಾನಿತ. ಈ ಶಾಲೆಗಳಿಗೆ ಈ ನಾಲ್ಕು ಹುದ್ದೆಗಳು ಕಂಡುಬರುತ್ತವೆ. ಅದೇ ರೀತಿಯಾಗಿ ಹಿಂದಿ ಸಹಶಿಕ್ಷಕ ಒಂದು ಹುದ್ದೆ, BA B.Ed category ಒಂದು ಹುದ್ದೆಗೆ ಇಲ್ಲಿ ಮೀಸಲಾಗಿದೆ. ಇಂಗ್ಲೀಷ್ ಸಹಶಿಕ್ಷಕ ಒಂದು ಹುದ್ದೆ, BA B.Ed ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮತ್ತು ರೂರಲ್ ಅಭ್ಯರ್ಥಿಗಳಿಗೆ, ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಬರುವಂಥ ಅಭ್ಯರ್ಥಿಗಳಿಗೆ ಇಲ್ಲಿ ಸಾಮಾನ್ಯರಿಗೆ ಈ ಹುದ್ದೆಯನ್ನು ಮೀಸಲಾಗಿದೆ. ಈ ಹಿಂದಿ ಮತ್ತು ಇಂಗ್ಲೀಷ್ ಹುದ್ದೆಗಳು ಯಾವ ಶಾಲೆಯಲ್ಲಿ ಖಾಲಿ ಇವೆ ಎಂದರೆ BAJSS Mahatma Bapuji ಪ್ರೌಢಶಾಲೆ, ನಿಟ್ಟೂರು, ತಾಲೂಕು ರಾಣೆಬೆನ್ನೂರು ಅನುದಾನಿತ. ಈ ಎರಡು ಶಾಲೆಗಳು, ಈ ಎರಡೂ ಹುದ್ದೆಗಳು ಈ ನಿಟ್ಟೂರು ಶಾಲೆಗಳಲ್ಲಿ ನಿಮಗೆ ಕಂಡುಬರುತ್ತವೆ. ನೆಕ್ಸ್ಟ್, ಪ್ರತ್ಯೇಕ ಕೇಡರ್ ದೈಹಿಕ ಶಿಕ್ಷಣ ಶಿಕ್ಷಕ. ಇಲ್ಲಿ ದೈಹಿಕ ಶಿಕ್ಷಕ ಒಂದು ಹುದ್ದೆ. ಇವರು BPEಡ್ನಲ್ಲಿ ವಿದ್ಯಾರ್ಹತೆ ಹೊಂದಿರಬೇಕಾಗುತ್ತದೆ ಮತ್ತು ಈ ಹುದ್ದೆ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾಗಿದೆ. ಈ ಹುದ್ದೆ BJSS Durgamata ಪ್ರೌಢಶಾಲೆ, ಕವಲೆತ್ತು, ತಾಲೂಕು ರಾಣೆಬೆನ್ನೂರು ಅನುದಾನಿತ. ಅಂದರೆ ಈ ಹುದ್ದೆ ಕವಲತ್ತು ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಇದು ಕಂಡುಬರುತ್ತದೆ. ದೈಹಿಕ ಶಿಕ್ಷಣ ಶಿಕ್ಷಕ, ದೈಹಿಕ ಶಿಕ್ಷಕ ಇದು ಕೂಡ ಒಂದು ಹುದ್ದೆ. ಇದು ಕೂಡ BPEd ಇಲ್ಲಿ ಅವರು ಸಾಮಾನ್ಯ ವಿದ್ಯಾರ್ಥಿ ಅನ್ನೋರು ಹೊಂದಬೇಕಾಗುತ್ತದೆ. ಈ ಹುದ್ದೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗಿದೆ. ಈ ಹುದ್ದೆ BAJSS Mahatma Bapuji ಪ್ರೌಢಶಾಲೆ, ನಿಟ್ಟೂರು, ತಾಲೂಕು ರಾಣೆಬೆನ್ನೂರು. ಇದು ಕೂಡ ಮಹಾತ್ಮ ಬಾಪೂಜಿ ಪ್ರೌಢಶಾಲೆಯಲ್ಲಿ ಈ ದೈಹಿಕ ಶಿಕ್ಷಕ ಹುದ್ದೆ ಕಂಡುಬರುತ್ತದೆ. ನಂತರ ಬೋಧಕೇತರ ಸಿಬ್ಬಂದಿ ವರ್ಗ ಕೂಡ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಪ್ರೌಢಶಾಲೆಗಳಲ್ಲಿ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ಬೋಧಕೇತರ ಹುದ್ದೆಗಳಿಗೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಸಿಪಾಯಿ ಒಂದು ಹುದ್ದೆ, SLC, ಪರಿಶಿಷ್ಟ ಜಾತಿಯವರಿಗೆ ಮೀಸಲಾಗಿದೆ. ಸಹಾಯಕ ಒಂದು ಹುದ್ದೆ, PUC ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಲ್ಲಿ ಆಹ್ವಾನಿಸಲು. ಈ ಎರಡು ಹುದ್ದೆಗಳು BAJSS Mahatma Bapuji ಪ್ರೌಢಶಾಲೆ, ನಿಟ್ಟೂರು, ತಾಲೂಕು ರಾಣೆಬೆನ್ನೂರಲ್ಲಿ ಈ ಎರಡೂ ಹುದ್ದೆಗಳು ಕಂಡುಬರುತ್ತವೆ. ಸಿಪಾಯಿ ಒಂದು ಹುದ್ದೆ, SLC, ಪರಿಶಿಷ್ಟ ಪಂಗಡ ST ಅವರಿಗೆ ಮೀಸಲಾಗಿದೆ. ಸಿಪಾಯಿ ಒಂದು ಹುದ್ದೆ, SLC, ಸಾಮಾನ್ಯ ಮಹಿಳೆಗೆ ಕೂಡ ಒಂದು ಹುದ್ದೆಯನ್ನು ಇಲ್ಲಿ ನೀಡಲಾಗುತ್ತಿದೆ. ಈ ಎರಡು ಹುದ್ದೆಗಳು, ಸಿಪಾಯಿ ಮತ್ತು ಸಿಪಾಯಿ ಎರಡು ಹುದ್ದೆಗಳು BAJSS Durgamata ಪ್ರೌಢಶಾಲೆ, ಕವಲೆತ್ತು, ತಾಲೂಕು ರಾಣೆಬೆನ್ನೂರು ಕೂಡ ಇಲ್ಲಿ ಎರಡು ಸಿಪಾಯಿಗಳನ್ನು ಇಲ್ಲಿ ನೇಮಕ ಮಾಡಿಕೊಳ್ತಾ ಇದ್ದಾರೆ. ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಂದರೆ ಅರ್ಜಿಯ ಜೊತೆಗೆ ವಿದ್ಯಾರ್ಹತೆಯ ಜೆರಾಕ್ಸ್ ದಾಖಲಾತಿಗಳೊಂದಿಗೆ ಉಪನ್ಯಾಸಕ ಸಹಶಿಕ್ಷಕ ಹುದ್ದೆಗೆ 100 ಹಾಗೂ ಬೋಧಕೇತರರು 500 ರೂಪಾಯಿಗಳ ಪೋಸ್ಟಲ್ ಆರ್ಡರ್ ಲಗತ್ತಿಸಿ. ಅಂದರೆ ನೀವು ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ, ಉಪನ್ಯಾಸಕ ಮತ್ತು ಶಿಕ್ಷಕ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ವಿದ್ಯಾರ್ಹತೆ ಜೆರಾಕ್ಸ್ ಪ್ರತಿಯ ಜೊತೆಗೆ 1,000 ರೂಪಾಯಿ DD ಮೂಲಕ ನೀವು ಇದಕ್ಕೆ ಲಗತ್ತಿಸಬೇಕಾಗುತ್ತದೆ. ಹಾಗೆ ಬೋಧಕೇತರ ಸಿಬ್ಬಂದಿ ವರ್ಗಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದರೆ 500 ರೂಪಾಯಿಗಳ DDಯನ್ನು ಇಲ್ಲಿ ನೀವು ಇಲ್ಲಿ ಭರಿಸಬೇಕಾಗುತ್ತದೆ.
ಪೋಸ್ಟ್ ಆರ್ಡರ್ ಲಗತ್ತಿಸಿ, ಅಂದರೆ ಆ ಇದು DDಯನ್ನು ತುಂಬಿದ ನೀವು ಪೋಸ್ಟ್ ಆರ್ಡರ್ ಮುಖಾಂತರ ಲಗತ್ತಿಸಬೇಕು. ಈ ಪ್ರಕಟಣೆಯ ದಿನಾಂಕದಿಂದ 21 ದಿವಸಗಳೊಳಗೆ ಅಂಚೆ ಮೂಲಕ ಕೆಳಕಂಡ ವಿಳಾಸಕ್ಕೆ ಅರ್ಜಿ ಮಾಡಿಕೊಳ್ಳತಕ್ಕದ್ದು. <clears throat> ಅಂದರೆ ಇದು ಈ ಪತ್ರಿಕಾ ಪ್ರಕಟಣೆ ನಡೆದ 21 ದಿನಗಳ ಒಳಗಾಗಿ ಈ ಹುದ್ದೆಗಳಿಗೆ ನೀವು ಪೋಸ್ಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ನೀವೇ ಖುದ್ದಾಗಿ ಹೋಗಿ ಅರ್ಜಿಯನ್ನು ಕೊಡಬಹುದು. <clears throat> ಸಂದರ್ಶನಕ್ಕೆ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗತಕ್ಕದ್ದು. ಪದವಿ ಪೂರ್ವ ವಿಭಾಗಕ್ಕೆ ಅರ್ಜಿ ಸಲ್ಲಿಸುವವರು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಹಾವೇರಿ. ಅಂದರೆ ಇಲ್ಲಿ ಉಪನ್ಯಾಸಕ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಒಂದು ಕಾಪಿಯನ್ನು, ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ನೀವು ಒಂದು ಪ್ರತಿಯನ್ನು ಇಲ್ಲಿ ನೀಡಬೇಕಾಗುತ್ತದೆ. ಹಾಗೂ ಪ್ರೌಢಶಾಲಾ ವಿಭಾಗಕ್ಕೆ ಅರ್ಜಿ ಸಲ್ಲಿಸುವವರು ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಾವೇರಿ ಇವರಿಗೆ ಸಲ್ಲಿಸಲಾಗುತ್ತದೆ. ಅಂದರೆ ಇಲ್ಲಿ ಪ್ರೌಢಶಾಲೆಯು ಕೂಡ ಅರ್ಜಿ ಹಾಕುವಂಥವರು, ಇದು ಸಲ್ಲಿಸುವವರು ಒಂದು ಪ್ರತಿಯನ್ನು ಉಪನಿರ್ದೇಶಕರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಹಾವೇರಿ ಕೂಡ ನೀವು ಒಂದು ಪ್ರತಿಯನ್ನು ಅವರಿಗೆ ನೀಡಬೇಕಾಗುತ್ತದೆ. ಇಲ್ಲಿ ಆಡಳಿತಾಧಿಕಾರಿಗಳು, BAJSS ಕೇಂದ್ರ ಕಾರ್ಯಾಲಯ, ಶ್ರೀ ಗಾಯತ್ರಿ ಕ್ಯಾಂಪಸ್, ಹಂಗೇರಿ ರಸ್ತೆ, ರಾಣೆಬೆನ್ನೂರು. ಹೆಚ್ಚಿನ ಮಾಹಿತಿಗಾಗಿ ಇವರನ್ನು ನೀವು ಸಂಪರ್ಕಿಸಬಹುದು. ಅವರ ಮೊಬೈಲ್ ನಂಬರ್ ಕೂಡ ಈ ಕೆಳಗೆ ನೀಡಲಾಗಿದೆ. ಇದು ಪತ್ರಿಕಾ ಪ್ರಕಟಣೆ 18/6/2024ರಂದು ಪತ್ರಿಕಾ ಪ್ರಕಟಣೆ ನಡೆದಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಖುದ್ದಾಗಿ ಆ ಸಂಸ್ಥೆಗೆ ಹೋಗಿ ನೀವು ಭೇಟಿಯಾಗಿ, ಇಲ್ಲ ಅಂದರೆ ಮೊಬೈಲ್ ನಂಬರ ಮೂಲಕ ಮಾಹಿತಿಗಳನ್ನು ನೀವು ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆಯಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ದೊರೆಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.